ಜಿಲ್ಲಾ ಮಟ್ಟದ ಕಲಾ ಪ್ರತಿಭೋತ್ಸವದ ಕಾರ್ಯಕ್ರಮ ಇದಾಗಿದ್ದು, ಪ್ರತಿ ವರ್ಷದಂತೆ ಈ ವರ್ಷ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರ ಸಹಯೋಗದಲ್ಲಿ ಒಂದು ಕಾರ್ಯಕ್ರಮ ಸಾಹಿತ್ಯ ಪರಿಷತ್ತಿನ ಪ್ರಮುಖ ಹಿರಿಯರಾಗಿರುವಂಥ ಮತ್ತು ಸಮುದಾಯದ ಪ್ರಮುಖ ಭೂಷಣಗಳ ಮೂಲಕ ಇಲ್ಲಿ ಪ್ರತ್ಯಕ್ಷ ಆಗ್ತಾರೆ. ಅಂತ ಕಲಾವಿದರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೂ ಸಹ ಆತ್ಮೀಯವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಗೌರವ ಹನುಮಯ್ಯ ಪಿಲ್ಗುಂಡ ಅವರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿದವರು. ಆತ್ಮೀಯವಾಗಿ ಅವರಿಗೆ ತುಂಬ ಹೃದಯದಿಂದ ಹೊರತರಲಿಕ್ಕೆ ಇದು ಕಲಾ ಪ್ರತಿಭೋತ್ಸವ, ಕಲೆಯನ್ನ ಹೊರಗೆ ತರಲಿಕ್ಕೆ ಬಹುಶಃ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರಂತರವಾಗಿ ರಾಯಚೂರಿನಲ್ಲಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಕಲಾವಿದರಿಗಾಗಿ, ಕಲಾ ಆಸಕ್ತರಿಗಾಗಿ, ಕಲಾ ಅಭಿಮಾನಿಗಳಿಗಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತ ಕಿಶೋರ ಪ್ರತಿಭೆ ಆಗಿರ್ಬೋದು, ಜೊತೆಗೆ ಮಕ್ಕಳಲ್ಲಿರುವಂತಹ ವಿವಿಧ ಪ್ರತಿಭೆಗಳನ್ನ, ಹಿರಿಯರಿರ್ತಕ್ಕಂಥ ವಿವಿಧ ಪ್ರತಿಭೆಗಳನ್ನ ಹೊರತರುವಂತಹ ಮಹತ್ವದ ಕೆಲಸವನ್ನ ಮಾಡ್ತಾ ಇದೆ. ಆ ಒಂದು ಕೆಲಸಕ್ಕೆ ನಾವು ನೀವೆಲ್ಲರೂ ಪ್ರೋತ್ಸಾಹ ನೀಡುವುದರ ಮೂಲಕ, ಅವರ ಕಾರ್ಯಕ್ಕೆ ಮೆಚ್ಚುಗೆಯ ಮಾತನ್ನ ಹೇಳುವುದರ ಮೂಲಕ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಸ್ವಾಗತ ಮತ್ತು ಒಂದೆರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಿರುವಂತಹ.
ಈಗ ಮಾಡುವುದೇ ಹೊಣ್ಣೆ ಮೊದಲು, ಶಿಕ್ಷಣ ಪಡೆಯಲು ಗುರುವತನವೇ ಮೊದಲು. ಅಭಿನಂದಿಸಬೇಕೆಂದು ಕೇಳ್ಕೊತಾ ಇದ್ದೇನೆ. ಮಕ್ಕಳಲ್ಲಿ ಇರ್ತಕ್ಕಂಥ ಒಂದು ಪ್ರತಿಭೆಯನ್ನ ಇಂಥ ಒಂದು ಜಿಲ್ಲಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ನಶಿಸಿ ಹೋಗುತ್ತಿರುವಂತಹ ಕಾರ್ಯಕ್ರಮಗಳಿಗೆ ಪುನಶ್ಚೇತನ ನೀಡತಕ್ಕಂಥ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಕ್ಕಳಲ್ಲಿರ್ತಕ್ಕಂಥ ಅವರ ಪ್ರತಿಭೆಯನ್ನ ಗುರುತಿಸಲು ಇಂಥ ವೇದಿಕೆ ಏನ ಇತ್ತೀಚಿನ ದಿನಗಳಲ್ಲಿ ಇಂದಿನ ಕಂಪ್ಯೂಟರ್ ಯುಗದಲ್ಲಿ ಇಂಥ ಕಲೆಗಳ ನಶಿಸಿ ಹೋಗುತ್ತಿರುವ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಲೆಯ ಉಳಿವಿಗಾಗಿಂತ ಕಲಾವಿದರಲ್ಲಿ ಪ್ರತಿಭೆ, ಬಾಲ ಪ್ರತಿಭೆಯಲ್ಲಿ ಅಡಗಿರ್ತಕ್ಕಂಥ ಆ ಕಲೆಗಳನ್ನು ಆರಂಭಿಸುವುದರ ಮುಖಾಂತರ ಅವರ ಪ್ರತಿಭೆಯನ್ನ ಪ್ರದರ್ಶಿಸಲು ಮುಖ್ಯವಾಹಿನಿಗೆ ತರಲು ಇಂಥ ಕಾರ್ಯಕ್ರಮಗಳು ದೀಪವೇ ಬೆಳಕು. ಇಂಥ ದೀಪವನ್ನು ಬೆಳಗಿಸಿದಂತ ಎಲ್ಲ ಗಣ್ಯಮಾನ್ಯರಿಗೂ ಮತ್ತೊಮ್ಮೆ ಮಗದೊಮ್ಮೆ ತುಂಬು ಹೃದಯದ ಆತ್ಮೀಯ ತಮ್ಮ.
ಎಲ್ಲ ಮಕ್ಕಳು ಓದು ಓದು ಅಂದ್ರೆ ಎಲ್ಲಾರು ಓದಿ ನೌಕರಿ ಪಡೆಯೋರು ಯಾರು? ನಾಳೆ ನಿರುದ್ಯೋಗ ಆಗಿ ಮತ್ತೆ ಅವ್ರ ಮಾನಸಿಕ ತೊಂದರೆ ಉಂಟಾಗೋದ್ಕಿಂತ ಮುಂಚಿತವಾಗಿ ಕಲೆ, ಸಂಸ್ಕೃತಿ ಎಲ್ಲ ಹಿರಿಯರನ್ನ ನಿಮಗೆ ಮುಂದೆ ಆದರ್ಶವಾಗಿಟ್ಟಿರುವ ಮೂಲ ಉದ್ದೇಶನೇ ನಮ್ಮ ಕಿರಿಯರು ಅಂದ್ರೆ ನಮ್ಮ ಮಕ್ಕಳು ನೋಡಿ ಕಲೀಲಿ, ಆಸಕ್ತಿ ಹೊಂದಲಿ, ನಾವು ಇವ್ರ ರೀತಿ ಆಗ್ಲಿ ಅನ್ನೋ ಪ್ರೇರಣೆಯಿಂದಾನೇ ಇಂಥ ಕಾರ್ಯಕ್ರಮಗಳು ಆಗಾಗ ಆಗ್ತಿರ್ಬೇಕು. ಈ ಪ್ರತಿಭೋತ್ಸವ ಅನ್ನೋದು ಮಕ್ಕಳಲ್ಲಿ ನಮ್ಮ ಇಲಾಖೆಯಿಂದ ನಡೆಸೋ ಉದ್ದೇಶ ಅಂದ್ರೆ ಮೂವತ್ತು ಜಿಲ್ಲೆಗಳಲ್ಲಿ ಇದು ಒಂದು ಕಲಾ ಪ್ರತಿಭೋತ್ಸವ ಅನ್ನೋ ಕಾರ್ಯಕ್ರಮ ಇದೆ. ಇದರಲ್ಲಿ ಮೂರು ಹಂತಗಳು ಬರ್ತವೆ: ಬಾಲ ಪ್ರತಿಭೋತ್ಸವ, ಕಿರು ಕಿಶೋರ ಪ್ರತಿಭೋತ್ಸವ ಹಾಗೂ ಯುವ ಪ್ರತಿಭೋತ್ಸವ. ಈ ವೇದಿಕೆ ಒಂದು ಸ್ಪೆಷಾಲಿಟಿ ಏನಂದ್ರೆ, ಹನ್ನೆರಡು ವರ್ಷದ ಹಿಂದೆ, ಸುಮಾರು ಹನ್ನೆರಡು ವರ್ಷದ ಹಿಂದೆ ಯಾರು ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸಿ ಬಾಲ ಪ್ರತಿಭೆಯಾಗಿ, ಕಿಶೋರ ಪ್ರತಿಭೆಯಾಗಿ ಹೋಗಿದ್ದಿ, ನಮ್ಮ ರಾಯಚೂರು ಜಿಲ್ಲೆಯ ಕೀರ್ತಿಯನ್ನ ಇನ್ನೂ ಎತ್ತರಕ್ಕೆ ಹಾರಿಸ್ಲಿ ಅನ್ನೋ ಒಂದು ಸಣ್ಣ ಸದಾಯ ಸದಾಶಯ.